Ashwini ಮೇಡಮ್ ಅವರು ಅಂದ್ರೆ ನಮಗೆ ಒಂದು ರೀತಿಯಲ್ಲಿ ಗೌರವ ಜಾಸ್ತಿ. ಯಾಕೆಂದ್ರೆ ಅಪ್ಪು ಬಾಸ್ ಅವರ ಒಂದು ಪ್ರೀತಿಯ ಒಂದು ಕುಡಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಪ್ಪು ಬಾಸ್ ಅವರು ಇದಂತ ಟೈಮ್ನಲ್ಲೂ ಕೂಡ ಅಷ್ಟೇ Ashwini ಮೇಡಮ್ ತುಂಬಾನೇ ಕೆ- ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರು. ಅಪ್ಪು ಅವರಿಗೆ ತುಂಬಾನೇ ಸಪೋರ್ಟಿವ್ ಆಗಿ ಇದ್ರು. ಅದೇ ರೀತಿ ಈಗಲೂ ಕೂಡ ಅಷ್ಟೇನೆ ತುಂಬಾ ಅಂದ್ರೆ ತುಂಬಾನೇ ಜವಾಬ್ದಾರಿಯನ್ನ ತಗೊಂಡು ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. Ashwini ಮೇಡಮ್ ಅವರು ಬೇರೆ ಕಾರ್ಯಕ್ರಮಗಳಿಗೆ ವಿಸಿಟ್ ಮಾಡುವುದಾಗಿರ್ಬೋದು, ಎಲ್ಲರ ಜೊತೆ ಬೆರೆಯುವುದಾಗಿರ್ಬೋದು, ಖುಷಿ ಖುಷಿಯಿಂದ ಇರುವುದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನಾನಾ ರೀತಿಯ ಡ್ರೆಸ್ಗಳಲ್ಲಿ ತುಂಬಾನೇ ಚೆನ್ನಾಗಿ, ತುಂಬಾನೇ ಸಿಂಪಲ್ ಆಗಿ ಕೂಡ ಕಂಗೊಳಿಸ್ತಾರೆ. ಯಾವ ಟೈಮ್ನಲ್ಲಿ ಯಾವ ಒಂದು ಡ್ರೆಸ್ ಅನ್ನ ಹಾಕೋಬೇಕು ಎಂಬುದು ಅವ್ರಿಗೆ ಗೊತ್ತಿದೆ. ಹೀಗಾಗಿ ಎಲ್ಲಾ ಟೈಮ್ನಲ್ಲೂ ಕೂಡ ಒಂದೇ ರೀತಿಯ ಒಂದು ಡ್ರೆಸ್ ಅನ್ನ ಹಾಕೊಳ್ಳೋದಿಲ್ಲ. ಬೇರೆ ಬೇರೆ ಬಗೆ ಬಗೆಯ ಸೀರೆಗಳಾಗಿರ್ಬೋದು, ಸೀರೆಗಳು ಬೇರೆ ಬೇರೆ ಕಲರ್ ಸೀರೆಗಳು, ಜೊತೆಗೆ ಎಲ್ಲವೂ ಕೂಡ ಸಿಂಪಲ್ ಆಗಿರುತ್ತೆ. ಯಾವುದೇ ರೀತಿಯ ಒಂದು ಆಡಂಬರ ಆಗಿರ್ಬೋದು, ಐ- ಒಂದು ಚಿನ್ನ ಕೂಡ ಇರೋದಿಲ್ಲ. ನೀವು ಗಮನಿಸಿರ್ಬೋದು, ಎಷ್ಟೊಂದು ಶ್ರೀಮಂತರಾಗಿದ್ರು ಕೂಡ ಒಂದು ಸಿಂಪಲ್ ನೇಚರ್ ಇದ್ರಲ್ಲೇ ಗೊತ್ತಾಗುತ್ತೆ, ಡೌನ್ ಟು ಅರ್ತ್ ಪರ್ಸನ್ ಅಂತ. ಬೇಕಾದ್ರೆ ಎಷ್ಟು ಬೇಕಾದ್ರೂ ಚಿನ್ನನ ಮೈ ಮೇಲೆ ಹಾಕೋಬಹುದು, ಆದ್ರೆ ಒಂದು ಸ್ವಲ್ಪವೂ ಕೂಡ ಚಿನ್ನವನ್ನು ಹಾಕೊಳ್ಳಲ್ಲ, ಪ್ರದರ್ಶನ ಮಾಡೋದಿಲ್ಲ. ಅದು ಅಪ್ಪು ಬಾಸ್ ಅವರ ಪತ್ನಿ ಪ್ರೀತಿಯ ಮಡದಿ Ashwini ಮೇಡಮ್ ಅವರಿಗೆ ಇರುವಂತಹ ಒಂದು ದೊಡ್ಡ ಗುಣ. ತುಂಬಾನೇ ಸಿಂಪಲ್ ಆಗಿ ಎಲ್ಲಾ ಒಂದು ಕಾರ್ಯಕ್ರಮಗಳಲ್ಲಿ, ಫಂಕ್ಷನ್ಗಳಲ್ಲಿ, ಈವೆಂಟ್ಗಳಲ್ಲಿ ಕಾಣಿಸ್ಕೋತಾರೆ. ಸಿಂಪಲ್ ಒಂದು ಡ್ರೆಸ್, ಸಿಂಪಲ್ ಸೀರೆ ಅಥವಾ ಬೇರೆ ರೀತಿಯ ಒಂದು ಸಿಂಪಲ್ ಆಗಿರುವಂತ ಡ್ರೆಸ್ ನಲ್ಲೇ ಬರ್ತಾರೆ. ಯಾವುದೇ ರೀತಿಯ ಒಂದು ಕಾಸ್ಟ್ಲಿ ದುಬಾರಿ ಡ್ರೆಸ್ ಹಾಕೊಳ್ಳೋದು ಏನೂ ಕೂಡ ಮಾಡೋದಿಲ್ಲ. ಸೊ ಇದು ನಿಜವಾದ ಗುಣ ಅಂತ ಹೇಳ್ಬೋದು. ನಿಮಗೂ ಕೂಡ ಅಪ್ಪು ಬಾಸ್ ಕುಟುಂಬ ಇಷ್ಟನ? ನೀವು ಕೂಡ ಅಪ್ಪು ಬಾಸ್ ಕುಟುಂಬದ ಫಾಲೋವರ್? ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.